ಲೋಕಸಭಾ ಚುನಾವಣಾ ಮೈಸೂರು ಕೊಡಗು ಟಿಕೆಟ್ ಗುಟ್ಟು ಬಿಟ್ಟು ಕೊಡದ ಬಿಜೆಪಿ ವರಿಷ್ಠರು. ಹಾಲಿ ಸಂಸದ ಪ್ರತಾಪ್ ಸಿಂಹ ಹ್ಯಾಟ್ರಿಕ್ ಗೆಲುವಿಗೆ ಮುಳುವಾಗಿದ್ಯಾರು? ಕಣ್ಣೀರಾಕಿದ ಸಿಂಹ. ರಾಜಕೀಯ ಪಡಸಾಲೆಯಲ್ಲಿ ಯದುವಂಶದ ಕುಡಿಗೆ ಲೋಕಸಭಾ ಬಿಜೆಪಿ ಟಿಕೆಟ್ ಎಂಬ ಮಾತುಗಳು. ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಲು ಮಾಜಿ ಎಂಎಲ್ಎಗಳ ನಿರ್ಲಕ್ಷ್ಯ, ಸಂಸತ್ತಿನ ಸ್ಮೋಕ್ ಬಾಂಬ್ ದಾಳಿ ಕಾರಣನ? ಮಹಾರಾಜ ಯದುವೀರ್ ಒಡೆಯರ್ ಬಿಜೆಪಿಗೆ ಸೇರ್ಪಡೆ, ಮಾವನವರ ಶಿಫಾರಸು ಫಲ ಕೊಡ್ತ. ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಮಹಾರಾಜ ಯದುವೀರ್ ಕೃಷ್ಣದತ್ತ ಒಡೆಯರ್ ಎಂದ ಬಲ್ಲ ಮೂಲಗಳು. ಹರ್ಷವರ್ಧನ್ ಸಿಂಗ್ ರವರ ಶಿಫಾರಸ್ಸಿಗೆ ಅಸ್ತು ಅನ್ನುತ್ತಾ ಮೋದಿ ಅಂಡ್ ಟೀಮ್, ಬಿಜೆಪಿಗೆ ಹೊಸ ಮುಖ ಗ್ಯಾರಂಟಿ. ರಾಷ್ಟ್ರ ರಾಜಕಾರಣದ ಗುಟ್ಟು ಇನ್ನೂ ಬಹಿರಂಗವಾಗಿಲ್ಲ. ಈ ಬಾರಿಯ ಲೋಕಸಭೆ ಚುನಾವಣೆಯ ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯಾರು ಎಂಬ ಮಾಹಿತಿಯು ಅಧಿಕೃತವಾಗಿ ಹೊರಬಿದ್ದಿಲ್ಲ. ಎಲ್ಲವೂ ಕೇವಲ ಊಹಾಪೋಹಗಳಷ್ಟೇ. ಅರುಣ್ ಯೋಗಿರಾಜ್, ಭಾಸ್ಕರ್ ರಾವ್, ಪ್ರತಾಪ್ ಸಿಂಹ, ಅಂತಿಮವಾಗಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಈ ಎಲ್ಲ ಹೆಸರು ರಾಜಕಾರಣದ ಪಡಸಾಲೆಯಲ್ಲಿ ಕೇಳಿ ಬರ್ತಿದೆಯಾದ್ರೂ ಫೈನಲ್ ಆಗಿ ಇಂಥವರಿಗೆ ಟಿಕೆಟ್ ಎಂದು ಯಾರೂ ಸಹ ತುಟಿ ಬಿಚ್ಚುತ್ತಿಲ್ಲ. ಆದ್ರೆ ಬಲ್ಲ ಮೂಲಗಳಿಂದ ನಮಗೆ ಆ ಒಂದು ಹೆಸರು ಫಿಕ್ಸ್ ಎಂಬ ಮಾಹಿತಿ ದೊರೆತಿದೆ. ಅದನ್ನೇ ನಾವೀಗ ನಿಮಗೆಲ್ಲ ಹೇಳೋಕೆ ಬಂದಿರೋದು. ಕಳೆದೊಂದು ವಾರದಿಂದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಲೋಕಸಭಾ ಚುನಾವಣಾ ಕಾವು ಜೋರಾಗಿದೆ. ಅಂತೆ ಕಂತೆಗಳಲ್ಲಿ ರಾಜಕೀಯ ಮುಖಂಡರು ದಿನ ಕಳೆಯುತ್ತಿದ್ರೆ ಎರಡು ಬಾರಿ ಗೆದ್ದು ಬೀಗಿದ್ದ ಪ್ರತಾಪ್ ಸಿಂಹ ಮಾತ್ರ ತುಂಬಾ ಕಾನ್ಫಿಡೆನ್ಸ್ ಆಗಿದ್ರು, ಟಿಕೆಟ್ ನಂಗೆ ಫಿಕ್ಸ್ ಎಂದು. ಕಳೆದೆರಡು ದಿನಗಳ ಭಾರಿ ಬೆಳವಣಿಗೆಗೆ ಸಿಂಹರನ್ನೇ ತಂಡ ಹೊಡೆಸಿದೆ. ಶಿಲ್ಪಿ ಅರುಣ್ ಯೋಗಿರಾಜ್, ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಹೆಸರು ಕೇಳಿ ಬರ್ತಿದ್ರು. ಸಿಂಹ ಜಗ್ಗದೆ ಆರಾಮಾಗಿದ್ರು. ಆದ್ರೆ ಈ ಒಂದು ಹೆಸರು, ಈ ವ್ಯಕ್ತಿಯ ಶಿಫಾರಸ್ಸಿನ ರೀತಿ ನೋಡಿ ಪ್ರತಾಪ್ ಸಿಂಹ ಮಂಕಾಗಿದ್ದಾರೆ. ಇದಕ್ಕೆ ಪೂರಕವೆಂಬಂತೆ ಸಾಮಾಜಿಕ ಜಾಲತಾಣದಲ್ಲಿ ವಿದಾಯ ನುಡಿಗಳಂತೆ ಮಾತನಾಡಿ ಭಾವುಕರಾಗಿದ್ದಾರೆ. ಅಷ್ಟಕ್ಕೂ ಆ ಪವರ್ಫುಲ್ ಅಭ್ಯರ್ಥಿ ಯಾರು? ಹೊಸ ಮುಖ ಎಲೆಕ್ಷನ್ನಲ್ಲಿ ವಿನ್ ಆಗ್ತಾರ? ಇಷ್ಟೆಲ್ಲ ಡೌಟ್ಸ್ಗಳಿಗೆ ಎಲ್ಲರ ಚಿತ್ತ ತಲುಪಿರೋದು ಮೈಸೂರು ಅರಮನೆಯ ಮಹಾರಾಜರ ಹತ್ರ.
ಸ್ವಲ್ಪ ಅವ್ರ ವಿಷಯದಲ್ಲಿ ಸ್ವಲ್ಪ ಭಾವುಕ ಅದೇ ಅಷ್ಟೇ.
ಹೌದು ವೀಕ್ಷಕರೇ, ಈ ಬಾರಿಯ ಬಿಜೆಪಿ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಆದ್ರೆ ಇನ್ನೂ ಯಾರೆಂಬ ಹೆಸರು ಬಹಿರಂಗವಾಗಿಲ್ಲ. ಎಲ್ಲವೂ ಅಂತೆ ಕಂತೆಗಳು ಮಾತ್ರ. ಯದುವೀರ್ ಒಡೆಯರ್ರವರ ಹೆಸರು ಏಕೆ ಎಂಬ ಪ್ರಶ್ನೆಗೆ ಉತ್ತರ ಹೆಣ್ಣು ಕೊಟ್ಟ ಮಾವ, ಮಾಜಿ ರಾಜ್ಯಸಭಾ ಸದಸ್ಯ ಹರ್ಷವರ್ಧನ್ ಸಿಂಗ್. ಇವರೊಬ್ಬರ ಶಿಫಾರಸಿಗೆ ಮೈಸೂರಿನ ಎಲ್ಲ ನಾಯಕರ ಲೆಕ್ಕಾಚಾರಗಳು ತಲೆಗೆಳಗಾಗಿವೆ ಎನ್ನುತ್ತಿವೆ ಉನ್ನತ ಮೂಲಗಳು.
ಯದುವೀರ್ ರವರ ಪತ್ನಿ ತ್ರಿಷಿಕಾ ಕುಮಾರಿ ಸಿಂಗ್ ರವರ ತಂದೆ ಹರ್ಷವರ್ಧನ್ ಸಿಂಗ್ ರಾಜಸ್ಥಾನದ ರಾಯಲ್ ಫ್ಯಾಮಿಲಿ, ಬಿಜೆಪಿ ಹಿರಿಯ ರಾಜಕಾರಣಿ. ಖುದ್ದು ಇವರೇ ಕೂತು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ರವರ ಜೊತೆ ಮಾತನಾಡಿ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಅಳಿಯನಾದ ಶ್ರೀ ಯದುವೀರ್ ಕೃಷ್ಣದತ್ತ ಒಡೆಯರ್ ಈ ಬಾರಿ ಎಂಪಿ ಆಗಲೇಬೇಕೆಂಬ ಮಹದಾಸೆಯಿಂದ ಹೈಕಮಾಂಡ್ನಲ್ಲಿ ಕೆಲಸ ಮಾಡಿ ಮುಗಿಸಿದ್ದಾರೆ ಎನ್ನುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಸ್ಥಳೀಯ ಮಾಜಿ ಎಂಎಲ್ಎಗಳ ವಿರೋಧವಿದೆ. ಲೋಕಸಭೆ ಕಲಾಪದಲ್ಲಿ ಸ್ಮೋಕ್ ಬಾಂಬ್ಗೆ ತೆರಳಿದ್ದವರಿಗೆ ಪಾಸ್ನಲ್ಲಿ ಇವರ ಶಿಫಾರಸು ಇತ್ತು. ವಿರೋಧ ಪಕ್ಷದ ವಿರುದ್ಧ ಅತಿಯಾದ ಟೀಕಾ ಪ್ರಹಾರ, ಹೀಗೆ ಹತ್ತು ಹಲವು ಅಂಶಗಳು ಪ್ರತಾಪ್ ಸಿಂಹ ಪಾಲಿಗೆ ಮುಳುವಾಗಿದೆ ಎನ್ನುತ್ತಿದ್ದಾರೆ ತಜ್ಞರು. ಅಂತಿಮವಾಗಿ ಅರಮನೆಗಳ ನಗರಿಯಲ್ಲಿ ಬಿಜೆಪಿ ಟಿಕೆಟ್ಗಾಗಿ ಹೈಡ್ರಾಮಾ ನಡೆಯುತ್ತಿದ್ದು, ಮುಷ್ಕರ, ಕಣ್ಣೀರು, ಪ್ರೆಸ್ ಮೀಟ್ಗಳಂತ ಸಾಲು ಸಾಲು ಬೆಳವಣಿಗೆಗಳು ಹೈಕಮಾಂಡ್ಗೆ ತಲೆಬಿಸಿಯಾಗಿರೋದಂತೂ ಸುಳ್ಳಲ್ಲ.
ಇದು ನಂಬಿಕೆಯ ಪ್ರತಿಬಿಂಬ.